ಸೋಮೇಶ್ವರ ಸುಲೋಚನಂತೆ, ಸೋಮೇಶ್ವರ ಸುಲೋಚನಂತೆ.
ಸುಲೋಚನಾ ಫ್ರಮ್ ಸೋಮೇಶ್ವರ ಭರ್ಜರಿಯಾಗಿ ಗೆದ್ದಿದ್ದಾರೆ. ಥಿಯೇಟರ್ಗಳು ತುಂಬಿ ತುಳುಕ್ತಿವೆ. ದಿನಕ್ಕೆ 5, 6, 7, 8 ಶೋಗಳು ಹೌಸ್ಫುಲ್ ಆಗಿ ನಡೀತಿವೆ. ಸಿನಿಮಾ ನೋಡಿದವರು ನಕ್ಕು ಹಗುರಾಗ್ತಿದ್ದಾರೆ, ಖುಷಿಯಿಂದ ಥಿಯೇಟರ್ನಿಂದ ಮರಳ್ತಿದ್ದಾರೆ. ನೀವೂ ನೋಡಿ ಅಂತ ಬಂಧು ಮಿತ್ರರಿಗೆ ಶಿಫಾರಸು ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಂತೂ ಸೋಮೇಶ್ವರದ ಸುಲೋಚನಾಳದ್ದೇ ಹವಾ. ಸು ಫ್ರಮ್ ಸೋನ ಅಶೋಕ, ರಮೇಶಣ್ಣ, ಭಾನು, ಚಂದ್ರ, ಸತೀಶಣ್ಣ, ಗುರೂಜಿ, ಭಾವ ಎಲ್ಲರೂ ವೀಕ್ಷಕರ ಮನಸ್ಸಿನ ಆಳಕ್ಕಿಳಿದಿದ್ದಾರೆ. ಬಹಳ ಕಾಲದ ಬಳಿಕ ಕನ್ನಡ ಚಿತ್ರರಂಗ ಮತ್ತೆ ಗೆಲುವಿನ ನಗೆ ಬೀರಿದೆ. ರಾಜ್ ಬಿ ಶೆಟ್ಟಿ ನಿರ್ಮಾಣ ಮತ್ತು ಜೆಪಿ ತೂಮಿನಾಡ್ ನಿರ್ದೇಶನದ Su From So comedy horror cinema Kannada ಚಿತ್ರರಂಗದ ಪಾಲಿಗೆ ಭರವಸೆಯ ಕಿರಣ. ಕಳೆದ ಕೆಲವು ತಿಂಗಳುಗಳಿಂದ ಸರಿಯಾಗಿ ಓಡದೇ ಇದ್ದ ಕನ್ನಡ ಚಿತ್ರರಂಗಕ್ಕೆ ಈ ಸಿನಿಮಾ ಹೊಸ ಜೀವ ತುಂಬಿದೆ. ಬರೀ 100 ಕೋಟಿ 200 ಕೋಟಿ ಬಜೆಟ್ ಇದ್ರೆ ಸಾಕಾಗಲ್ಲ, ಗುಣಮಟ್ಟದ ಕಥೆ, ಬಿಗಿಯಾದ ಚಿತ್ರಕಥೆ, ಸಂಭಾಷಣೆಗಳಿದ್ರೆ ಸಣ್ಣ ಬಜೆಟ್ನ ಉತ್ತಮ ಚಿತ್ರ ಜನರನ್ನ ಚಿತ್ರಮಂದಿರಕ್ಕೆ ಕರೆತರತ್ತೆ ಅಂತ ಸು ಫ್ರಮ್ ಸೋ ಸಾಬೀತು ಮಾಡಿದೆ. ಸು ಫ್ರಮ್ ಸೋ ಸಿನಿಮಾದ ಬಂಡವಾಳ ಅದರ ಕಥೆ ಮತ್ತು ನಿರೂಪಣೆ. ಇಲ್ಲಿ ಕಥೆಯೇ ಹೀರೋ. ಚಿತ್ರಮಂದಿರದಿಂದ ಹೊರಗೆ ಬರುವಾಗ ಯಾವೊಬ್ಬ ಪ್ರೇಕ್ಷಕ ಕೂಡ ಛೇ ಕತೆ ಸರಿ ಇಲ್ಲಪ್ಪ ಅಥವಾ ಕಥೆನೇ ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಿರ್ದೇಶಕ ಜೆಪಿ ತೂಮಿನಾಡ್ ಒಂದು ಸಣ್ಣ ಎಳೆಯ ಸುತ್ತ ಹೆಣೆದ ಕಥೆಯನ್ನ ಒಂದು ಗ್ರಾಮದ ಪಾತ್ರಗಳ ಮೂಲಕ ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಆರಂಭದ 20 ನಿಮಿಷ ಸ್ವಲ್ಪ ಬೋರ್ ಆಗಬಹುದಾದ್ರೂ ಮತ್ತೆ ಚಿತ್ರ ಪ್ರೇಕ್ಷಕರನ್ನ ಹಿಡಿದಿಟ್ಕೊಳ್ಳುತ್ತೆ. ಈ ಸಿನಿಮಾದ ಕಥೆ ಮತ್ತು ಅದರ ನಿರೂಪಣಾ ಶೈಲಿ ಬಹಳ ವಿಶಿಷ್ಟವಾಗಿದೆ. ಕರಾವಳಿ ಭಾಗದ ಸಾಮಾನ್ಯ ಜೀವನವನ್ನ, ಮನುಷ್ಯರ ನಡುವಿನ ಸಂಬಂಧಗಳನ್ನ ಅತ್ಯಂತ ಸಹಜವಾಗಿ ತೋರಿಸಿದ್ದಾರೆ. ಕರಾವಳಿಗರಿಗೆ ಚಿರಪರಿಚಿತ ತಮಾಷೆಯ ಸನ್ನಿವೇಶಗಳು, ಮಾತುಗಳು, ದೈನಂದಿನ ಜೀವನದ ಸಂಕಷ್ಟಗಳನ್ನ ಹಾಸ್ಯದ ಮೂಲಕ ಪ್ರಸ್ತುತಪಡಿಸಿರುವ ಶೈಲಿ ನಿಜಕ್ಕೂ ಅದ್ಭುತ. ಕರಾವಳಿಯ ಹೊರಗಿನವರಿಗೂ ಆಪ್ತ ಅಂತ ಅನ್ಸೋ ಹಾಗೆ ಚಿತ್ರದ ಸನ್ನಿವೇಶಗಳಿವೆ.
ನಿನ್ನ ಮಗುವ ಸವಿತಾ?
ಸರಿತಾ.
ಹಾ, ಹೆಣ್ಣು ಮಗುವ?
ನಾನು ಸರಿತಾ ರವಣ್ಣ.
ಹಾ.
ಈ ಸಿನಿಮಾದ ಪ್ರಮುಖ ಶಕ್ತಿ ಅದಕ್ಕಿರುವ ಸ್ಥಳೀಯ ಸ್ಪರ್ಶ, ಸ್ಥಳೀಯ ಕಥೆ ಮತ್ತು ಪಾತ್ರಗಳು. ಕರಾವಳಿಯ ಒಂದು ಗ್ರಾಮ, ಅಲ್ಲಿ ಮಾತನಾಡುವ ಶೈಲಿ, ಸಂಸ್ಕೃತಿ, ಜನರು, ಅವರ ನಂಬಿಕೆಗಳು ಎಲ್ಲವೂ ಬಹಳ ಸಹಜವಾಗಿ ಮೂಡಿಬಂದಿದೆ. ಪ್ರೇಕ್ಷಕರು ತೆರೆ ಮೇಲೆ ತಮ್ಮ ಪಕ್ಕದ ಮನೆಯವರನ್ನೋ, ತಮ್ಮ ಅಣ್ಣ ತಮ್ಮಂದ್ರನ್ನೋ, ಮಾವಂದ್ರನ್ನೋ, ಗೆಳೆಯರನ್ನೋ ನೋಡಿದ ಹಾಗೆ ಸಿನಿಮಾ ನೋಡಿದ್ದಾರೆ. ಶನೀಲ್ ಗೌತಮ್ ಅವರ ರವಿ ಅಣ್ಣ, ಸಂಧ್ಯಾ ಅರಕೆರೆ ಅವರ ಭಾನು, ಪ್ರಕಾಶ್ ತೂಮಿನಾಡು ಅವರ ಚಂದ್ರಣ್ಣ, ದೀಪಕ್ ರೈ ಪಾಣಾಜೆ ಅವರ ಸತೀಶಣ್ಣ, ಪುಷ್ಪರಾಜ್ ಬೋಳಾರ್ ಅವರ ಭಾವ, ಹೀಗೆ ಪ್ರತಿಯೊಂದು ಪಾತ್ರಕ್ಕೂ ಅವರದ್ದೇ ಸ್ವಂತಿಕೆ ಇದೆ, ಶಕ್ತಿ ಇದೆ. ಅವರ ಮಾತು, ಹಾವಭಾವ, ಅವರ ಅಭಿನಯದಲ್ಲಿ ಕರಾವಳಿಯ ಸೊಗಡಿದೆ. ಇದು ಕೇವಲ ಕರಾವಳಿಯ ಜನರಿಗೆ ಮಾತ್ರ ಸೀಮಿತವಾಗದೆ ಇಡೀ ರಾಜ್ಯದ ಜನರಿಗೆ ತಾವು ವಾಸ ಮಾಡುವ ಪ್ರದೇಶದೊಂದಿಗಿನ ಸಂಬಂಧವನ್ನ ನೆನಪಿಸುವಂತಿದೆ. ಸು ಫ್ರಮ್ ಸೋ ಈ ಕಾರಣದಿಂದಲೇ ಕನ್ನಡಿಗರಿಗೆ ಬಲು ಇಷ್ಟವಾಗಿದೆ. ಇನ್ನು ಕನ್ನಡಿಗರಲ್ಲದವರಿಗೂ ಚಿತ್ರದಲ್ಲಿ ಕಟ್ಟಿಕೊಟ್ಟಿರುವ ಜನಜೀವನ ಬಹಳ ಇಷ್ಟವಾದಂತೆ ಕಾಣ್ತಿದೆ. ಮೂರನೇದಾಗಿ ಪಾತ್ರಗಳ ರಚನೆ ಮತ್ತು ಅಭಿನಯ. ಪ್ರತಿ ಪಾತ್ರದ ಚೌಕಟ್ಟನ್ನ ತುಂಬಾ ಕರಾರುವಕ್ಕಾಗಿ ಮಾಡಲಾಗಿದೆ.
ರವಿ ಅಣ್ಣನ ರೀತಿ ಪ್ರತಿ ಊರಲ್ಲೂ ಒಬ್ಬ ಅಣ್ಣ, ಗೆಳೆಯ, ಸ್ಥಳೀಯ ಲೀಡರ್ ಇದ್ದೇ ಇರ್ತಾನೆ. ಚಂದ್ರಣ್ಣ, ಸತೀಶನ ಸಹಿತ ಚಿತ್ರದ ಮಹಿಳಾ ಪಾತ್ರಗಳು ಎಲ್ಲವೂ ಬಹಳ ಆಪ್ತವಾಗಿ ಕಾಣುತ್ತೆ. ತೂಮಿನಾಡ್ ಮತ್ತು ತಂಡ ಈ ವಿಷಯದಲ್ಲಿ ಸಂಪೂರ್ಣ ಯಶಸ್ವಿಯಾಗಿದೆ. ನಾಲ್ಕನೆಯ ಪ್ರಮುಖ ಅಂಶ ತಿಳಿಹಾಸ್ಯ ಮತ್ತು ಅರ್ಥಪೂರ್ಣ ಸಂಭಾಷಣೆಗಳು. ಸು ಫ್ರಮ್ ಸೋ ಒಂದು ಕಾಮಿಡಿ ಸಿನಿಮಾ. ಆದರೆ ಇದರಲ್ಲಿನ ತಮಾಷೆ ಕೇವಲ ಜೋಕ್ಗಳಾಗಿಲ್ಲ. ಪಾತ್ರಗಳು ಎದುರಿಸುವ ಪರಿಸ್ಥಿತಿಗಳಿಂದ, ಅವರ ಮಾತುಕತೆಯಿಂದ ಹಾಸ್ಯ ಹುಟ್ಕೊಳ್ಳುತ್ತೆ. ಲೋಕಲ್ ಲೀಡರ್ ತನ್ನ ಇಮೇಜ್ ಉಳಿಸ್ಕೊಳ್ಳೋಕೆ ಮಾಡುವ ಕಸರತ್ತುಗಳು, ಊರಲ್ಲಿ ಹಿಡಿತ ಸಾಧಿಸೋಕೆ ನಡೆಯುವ ಪೈಪೋಟಿ, ಭೂತ ಬಿಡಿಸುವ ಗುರೂಜಿಯ ಹೆಣಗಾಟ, ಗ್ರಾಮದ ಮಹಿಳೆಯರ ನಡುವಿನ ಸಂಭಾಷಣೆಗಳು, ಕುಡುಕರ ಗೋಳು ಎಲ್ಲವೂ ಇಲ್ಲಿ ಮನಸ್ಸಿಗೆ ಮುದ ನೀಡುತ್ತೆ. ಈ ರೀತಿಯ ವಿಶಿಷ್ಟ ಶೈಲಿಯ ನಿರೂಪಣೆ ಸು ಫ್ರಮ್ ಸೋ ಸಿನಿಮಾದ ಯಶಸ್ಸಿಗೆ ಮತ್ತೊಂದು ಪ್ರಮುಖ ಕಾರಣ. ಕನ್ನಡ ಚಿತ್ರರಂಗದ ಪ್ರಸ್ತುತ ಪರಿಸ್ಥಿತಿಯನ್ನು ನೋಡಿದಾಗ ಈ ಸಿನಿಮಾ ಒಂದು ದಿಕ್ಸೂಚಿಯಾಗಿದೆ. ದೊಡ್ಡ ಬಜೆಟ್, ದೊಡ್ಡ ಸ್ಟಾರ್ ಕಾಸ್ಟ್ ಇಲ್ಲದೇನೂ ಉತ್ತಮ ಕಥೆ, ಬಿಗಿ ನಿರೂಪಣೆ, ಗುಣಮಟ್ಟದ ನಿರ್ಮಾಣ ಮತ್ತು ಸಹಜ ಅಭಿನಯದ ಮೂಲಕ ಪ್ರೇಕ್ಷಕರನ್ನ ಗೆಲ್ಲಬಹುದು ಅನ್ನೋದನ್ನ ಸು ಫ್ರಮ್ ಸೋ ಸಾಬೀತುಪಡಿಸಿದೆ. ಇತ್ತೀಚೆಗೆ ಬಹುತೇಕ ಕನ್ನಡ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಅಷ್ಟಾಗಿ ಯಶಸ್ಸು ಕಾಣದೇ ಇದ್ದಾಗ ಸು ಫ್ರಮ್ ಸೋ ಭಾರೀ ಯಶಸ್ಸು ಗಳಿಸಿದೆ. ಈಗಲಾದರೂ ಕನ್ನಡ ಚಿತ್ರರಂಗದ ನಿರ್ದೇಶಕರು ಮತ್ತು ನಿರ್ಮಾಪಕರು ಈ ಅಂಶಗಳನ್ನ ಗಂಭೀರವಾಗಿ ಪರಿಗಣಿಸಬೇಕು. ನಟ ನಿರ್ಮಾಪಕ ರಾಜ್ ಬಿ ಶೆಟ್ಟಿ, ಚಿತ್ರದ ನಿರ್ದೇಶಕ ಜೆಪಿ ತೂಮಿನಾಡ್ ಮತ್ತು ಇಡೀ ತಂಡ ಕನ್ನಡ ಸಿನಿಮಾಗೆ ಚೇತೋಹಾರಿ ಕಂಟೆಂಟ್ ನೀಡಿ ದೊಡ್ಡ ಯಶಸ್ಸು ಕಂಡಿದ್ದಾರೆ. ಇದು ಕನ್ನಡದ ಪ್ರೇಕ್ಷಕರ ವಿವೇಕ, ವಿಭಿನ್ನ ಕತೆಗಳ ಮೇಲಿನ ಆಸಕ್ತಿಯನ್ನ ತೋರಿಸುತ್ತೆ. ಕನ್ನಡ ಪ್ರೇಕ್ಷಕರಿಗೆ ಕೇವಲ ಗ್ಲಾಮರ್, ಸೂಪರ್ ಸ್ಟಾರ್ಗಳು, ಭಾರೀ ಸೆಟ್ ಅಥವಾ ಭಯಂಕರ ಫೈಟ್ ದೃಶ್ಯಗಳು ಬೇಕಿಲ್ಲ. ಬದಲಾಗಿ ತಮ್ಮ ಭಾವನೆಗಳಿಗೆ ಹತ್ತಿರವಾದ, ತಮ್ಮ ದೈನಂದಿನ ಜೀವನಕ್ಕೆ ನೇರವಾಗಿ ನಂಟಿರುವ ಕತೆಗಳು ಬೇಕು ಅನ್ನೋದನ್ನ ಈ ಸಿನಿಮಾ ತಿಳಿಸಿದೆ. ಈ ಯಶಸ್ಸು ಕೋಟಿ ಕೋಟಿ ಹಣ ಇಲ್ಲದ ಕನ್ನಡ ಚಿತ್ರರಂಗದ ಹೊಸ ಪ್ರತಿಭೆಗಳಿಗೆ, ಹೊಸ ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಸ್ಫೂರ್ತಿಯಾಗಿದೆ. ಈ ರೀತಿಯ ಇನ್ನೂ ಹತ್ತು ಹಲವು ಸ್ಥಳೀಯ ಸಹಜ ಕತೆಗಳು ಕನ್ನಡ ಚಿತ್ರರಂಗದಲ್ಲಿ ಬರಲಿ, ಯಶಸ್ಸು ಕಾಣಲಿ ಅಂತ ಆಶಿಸೋಣ. ಸು ಫ್ರಮ್ ಸೋ ಚಿತ್ರ ಭಾರೀ ಯಶಸ್ಸು ಗಳಿಸಿದ್ದು, ಮೊದಲ 12 ದಿನಗಳಲ್ಲಿ 43 ಕೋಟಿಗಿಂತ ಅಧಿಕ ಗಳಿಕೆ ದಾಖಲಿಸಿದೆ. 10 ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಮಾರಾಟವಾಗಿದೆ. ತೆಲುಗು ಮತ್ತು ಮಲಯಾಳಂ ಭಾಷೆಯಲ್ಲೂ ಚಿತ್ರ ಜನಪ್ರಿಯವಾಗ್ತಾ ಇದ್ದು, ಕಲೆಕ್ಷನ್ ಹೆಚ್ಚಾಗುವ ನಿರೀಕ್ಷೆ ಇದೆ. ಕೇವಲ 4 ಕೋಟಿ ಬಜೆಟ್ನ ಸಿನಿಮಾ 1100%ರಷ್ಟು ಲಾಭ ಮಾಡಿದೆ. ಒಳ್ಳೆಯ ಕತೆ ಗೆದ್ದಿದೆ, ಚಿತ್ರರಂಗಕ್ಕೆ ಒಳ್ಳೆಯ ಸಂದೇಶ ನೀಡಿದೆ.
ಕಮಿಷನರ್ ಮಗನ ಮೇಲಿದ್ದ ಪ್ರೇತ ಇನ್ನೂ ಸಹ ಹೋಗ್ಲಿಲ್ಲಂತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.